ಹಾವೇರಿ ಸರಣಿ ಕಳ್ಳತನ ಪ್ರಕರಣದ ಕಳ್ಳರನ್ನು ಬಂಧಿಸಿ ಯಶಸ್ವಿಯಾದ ಪೊಲೀಸ್. ಶಿಗ್ಗಾವಿ. ಇತ್ತೀಚೆಗೆ ನಡೆದ ಸರಣಿ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಶಿಗ್ಗಾವಿ ಪೊಲೀಸರು ಕಳ್ಳರನ್ನು ಹಿಡಿಯಲು ಯಶಸ್ವಿಯಾಗಿದ್ದಾರೆ. ಹಾವೇರಿ ಎಸ್ಪಿ ಅನ್ಸುಕುಮಾರ್ ಇವರ ಮಾರ್ಗದರ್ಶನದಲ್ಲಿ ಪೊಲೀಸರ ತಂಡವನ್ನು ರಚಿಸಿ ಕಳ್ಳರ ಬೇಟೆಗಾಗಿ ಬಲೆ ಬೀಸಲಾಗಿತ್ತು. ಇದೀಗ ಶಿಗ್ಗಾವಿ ಪೊಲೀಸರ ಈ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ಬಂಧಿತ ಆರೋಪಿಗಳಿಂದ ಮೂರು ಸ್ಟುಡಿಯೋ ಕ್ಯಾಮೆರಾಗಳು, ಎರಡು ಬೈಕ್ಗಳು, ಒಂದು ಲ್ಯಾಪ್ಟಾಪ್, ಒಂದು ಆಪಲ್ ಫೋನ್ ಹಾಗೂ ಇನ್ನೊಂದು ಆಂಡ್ರಾಯ್ಡ್ ಫೋನ್ಗಳನ್ನು ವಶಪಡಿಸಲಾಗಿದೆ. ಯಾದಗಿರಿ ಜಿಲ್ಲೆಯ ದೇವದುರ್ಗ ತಾಲೂಕಿನ ಸಂಗಮೇಶ್ ಮತ್ತು ಬಸವರಾಜು ಆರೋಪಿಗಳಾಗಿದ್ದಾರೆ. ಕಾರ್ಯಾಚರಣೆಯಲ್ಲಿ ಹೆಚ್ಚುವರಿ SP Gopal C, DYSP Manjunath G ಮಾರ್ಗದರ್ಶನದಲ್ಲಿ ಶಿಗ್ಗಾವಿ CPI Sridevi Patil, PSI PF Nirulli, PSI Uma Patil, police ಠಾಣೆಯ ಸಿಬ್ಬಂದಿಗಳು ಪ್ಯಾರ್ ಕೊಳೂರ್ ವೆಂಕಟೇಶ್, ಮಂಜುನಾಥ್ ಲಮಾಣಿ, ಯಲ್ಲಪ್ಪ ಕುರಿ, ಬೀರಪ್ಪ ಕಳ್ಳಿಮನಿ, ಆನಂದ್ ದೊಡ್ಡಮನಿ, ಎಂಬಿ ಸಾತಣ್ಣವರ, ಸಂಜು ರಾಯಣ್ಣ, ಯಲ್ಲಪ್ಪ ತಳವಾರ್ ಹಾಗೂ ಎಸ್ಪಿ ಕಚೇರಿಯ ತಾಂತ್ರಿಕ ವಿಭಾಗದ ತಂಡವನ್ನು ರಚನೆ ಮಾಡಿ ಪ್ರಕರಣವನ್ನು ಭೇದಿಸಲು ಯಶಸ್ವಿಯಾಗಿದ್ದಾರೆ. Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.